ಅವರಿಗೂ ಏನರ ಒಂದು ಎಲಿಮೆಂಟ್ ಇರಬೇಕಲ್ಲ.
ಎಸ್,
ಅಫ್ಕೋರ್ಸ್ ನಾಳೆ ಸಿನಿಮಾ ಕಾಂಟೆಂಟ್ನ ಮಾತಾಡ್ಬೇಕು. ನಾವು ಹೇಳ್ದಂಗೆ ಸಿನಿಮಾ ಚಲೋ ಇತ್ತಲ್ಲ, ಜನ ಬರತಾರ ಹಂಡ್ರೆಡ್ ಪರ್ಸೆಂಟ್.
ಹೌದು. ಹ್ಮ್ ಹ್ಮ್ ಅಂದ್ರೆ ಮುಂಚಿತನೂ ವೆಲ್ ಪ್ರಿಪೇರ್ಡ್, ಪರವಾಗಿಲ್ಲ.
ಹಾಂ ಹಾಂ, ಎಲ್ಲ ನೋಡಿರ್ತಾನೆ ಕೂತ್ಕೊಂಡು, ಇದು ಮಾಡಿದ್ರೆ ಹಿಂಗಾಗತ್ತೆ, ಇದು ಮಾಡಿದ್ರೆ ಹಿಂಗಾಗತ್ತೆ ಅಂತ ಗೊತ್ತು.
ನೈಸ್. ಹಾಂ ಹಾಂ.
ಅಲ್ಲ, ಮತ್ತು ಮಾರ್ಕೆಟ್ ಮಾಡ್ಕೋಬೇಕಲ್ಲ ಸರ್, ಹೆಂಗಾರ.
ಆಲ್ಸ್
ಮಾಡಿ ನಾನು ಬೇಡ ಅಂದೇನಪ್ಪ.
ಮೂವಿ ಪ್ರಮೋಷನ್ಸು ಅಂತೆಲ್ಲ ಮಾತಾಡ್ತಿದ್ವಲ್ಲ, ನೀನು ತುಂಬ ಡಿಫ್ರೆಂಟಾಗಿ ಮಾಡ್ತಿದ್ದೀವಿ.
ಹ್ಞೂ
ಇವಾಗ ಟೈಟಲ್ ಅನೌನ್ಸ್ಮೆಂಟು ಡಿಫ್ರೆಂಟ್ ಆಗಿತ್ತು, ಈಗ ಟ್ರೇಲರ್ ಲಾಂಚ್ಗೆ ಏನೋ ಕಾಂಟೆಸ್ಟ್ ಎಲ್ಲ ನಡೆಸ್ತಾ ಇದೆಯಾ? What is it? ಹಾಂ ಮಯೂರ, ಮೂವಿ ಪ್ರಮೋಷನ್ಸು ಅಂತೆಲ್ಲ ಮಾತಾಡ್ತಿದ್ವಲ್ಲ, ನೀನು ತುಂಬ ಡಿಫ್ರೆಂಟಾಗಿ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಟೈಟಲ್ ಅನೌನ್ಸ್ಮೆಂಟು ಡಿಫ್ರೆಂಟ್ ಆಗಿತ್ತು, ಈಗ ಟ್ರೇಲರ್ ಲಾಂಚ್ಗೆ ಏನೋ ಕಾಂಟೆಸ್ಟ್ ಎಲ್ಲ ನಡೆಸ್ತಾ ಇದೆಯಾ? What is it? ಸ್ವಲ್ಪ ಹೇಳು.
ಅಲ್ಲ, ನಿನಗೆ ಡಿಫ್ರೆಂಟ್ ಅನ್ಸೈತಲ್ಲ, ಅದು ನನಗೆ ಖುಷಿ ಆತು. ಈಗ ಏನಂತಂದ್ರೆ ಟ್ರೇಲರ್ ಡೈರೆಕ್ಟಾಗಿ ಬಿಡೋದು ಬೇಡ ಅಂಥೇಳಿ ಅದ್ರೊಳಗಿನೂ ಸ್ವಲ್ಪ ಶಾರ್ಟ್ಸ್ ಬಿಟ್ಟು ಸಿಂಕ್ ಮಾಡಂತ ಹೇಳಿ ಹೇಳಿವಿ,
ಹ್ಞೂ. ಓ,
ಆ ಟೈಪ್.
ಓಕೆ,
ಸೊ ನೀವು ನೋಡಿರ್ಬೇಕಲ್ಲ.
ಚೆನ್ನಾಗಿದೆ. ಬಟ್ ಈ ಐಡಿಯಾಸ್ ಎಲ್ಲ ಎಲ್ಲಿಂದ ಬರುತ್ತೆ ನಿಂಗೆ ಅಂತ?
ಹಾಂ, ಏನು ಹಂಗೆ
ಏ ಹಂಗೇನು ಬರಲ್ಲ, ಕೂತ್ಕೊಂಡು ಕೂತ್ಕೊಂಡು ಎಲ್ಲ ನೋಡಿರ್ತಾನೆ.
ಆರ್ಗ್ಯಾನಿಕಲಿ ಕೆಮಿಕಲ್ ಪ್ರೊಸೆಸ್ ವರ್ಕ್ ಆಗ್ತೈತೆ.
ಆ
ಏನು ಬೆಸ್ಟು, ಯಾವುದು ವರ್ಸ್ಟು, ಯಾವ್ದು ಸೂಪರು, ಯಾವುದು ಡಮಾರು, ಎಲ್ಲ ಎಲ್ಲ
ಹ್ಮ್ ಹಾ, ಬೇರೆಯವ್ರು ಹೇಗೆ ಮಾಡಿದ್ದಾರೆ. ಓ ಗಾಡ್, ಅಂದ್ರೆ ಮುಂಚಿತನೂ ವೆಲ್ ಪ್ರಿಪೇರ್ಡ್, ಪರವಾಗಿಲ್ಲ.
ಹಾಂ ಹಾಂ, ಎಲ್ಲ ನೋಡಿರ್ತಾನೆ ಕೂತ್ಕೊಂಡು, ಇದು ಮಾಡಿದ್ರೆ ಹಿಂಗಾಗತ್ತೆ, ಇದು ಮಾಡಿದ್ರೆ ಹಿಂಗಾಗತ್ತೆ ಅಂತ ಗೊತ್ತು.
ನೈಸ್. ಹಾಂ ಹಾಂ.
ಅಲ್ಲ, ಮತ್ತು ಮಾರ್ಕೆಟ್ ಮಾಡ್ಕೋಬೇಕಲ್ಲ ಸರ್, ಹೆಂಗಾರ.
ಆಲ್ಸ್
ಮಾಡಿ ನಾನು ಬೇಡ ಅಂದೇನಪ್ಪ.
ಅಲ್ಲ,
ಅಪ್ಪ ಸೌಂಡ್ ಕೇಳಿಸ್ಕೊಬೇಕು, ನಮ್ಮ ತಂಟೆ ನಾವೇ ಹೊಡ್ಕೋಬೇಕು. ನೀನು ಮಾಡಿ ಬೇಡ ಅಂತ ಹೇಳೋದು ಚೆನ್ನಾಗಿ ಮಾಡ್ತಿದ್ಯಾ.
ಅದು ಏನೋ ಐತ್ಲಾ.
ಅದು ಹೆಂಗಾರುತ್ತೆ, ಬ್ರಹ್ಮ ಬಂದಿಲ್ಲಿ ಕೂತ್ಕೊಂಡು ಬರ್ದ್ಬಿಟ್ಟು ಅನ್ನೋ ಥರ ಅಲ್ಲ, ಎಲ್ಲ ಕೂತ್ಕೊಂಡು
ಹ್ಮ್ ಹ್ಮ್
ಅಲ್ಲ ಸಿಂಧು, ಹಾಂ,
ಪ್ರಿಪೇರ್ ಆಗಿರ್ತಾನೆ ಅವ್ನು, ಚೆನ್ನಾಗಿ ನೋಡಿರ್ತಾನೆ ಎಲ್ಲ.
ಹ್ಮ್ ಹ್ಮ್
ಅದು ಪಾಯಿಂಟ್ ಐತ್ಲಾ, if opportunity doesn't knock your door, then you yourself build the door ಅಂಥೇಳಿ.
ಹ್ಮ್ hmm. ಓ,
ಸೊ ಹಾಗಾಗಿ ಏನಾದರೂ ಮಾಡಬೇಕಲ್ಲ.
ಮಾಡಬೇಕು.
ಯಾಕಂತಂದ್ರೆ ಈಗ ಜನ ನಮಗೀಗ ನಮ್ಮಂಥ ಈಗ ಹೊಸಬ್ರನ್ನ ನೋಡ್ಬೇಕಂತಂದ್ರೆ ಅವರಿಗೂ ಏನರ ಒಂದು ಎಲಿಮೆಂಟ್ ಇರಬೇಕಲ್ಲ. ಅಫ್ಕೋರ್ಸ್ ನಾಳೆ ಸಿನಿಮಾ ಕಾಂಟೆಂಟ್ನ ಮಾತಾಡ್ಬೇಕು.
ಎಸ್,
ನಾವು ಹೇಳ್ದಂಗೆ ಸಿನಿಮಾ ಚಲೋ ಇತ್ತಲ್ಲ, ಜನ ಬರತಾರ ಹಂಡ್ರೆಡ್ ಪರ್ಸೆಂಟ್.
ಹೌದು. ಹ್ಮ್ ಹ್ಮ್
ಬಟ್ ಸಿನಿಮಾನ್ ಸಿನಿಮಾಕ್ಕೆ ಜನರನ್ನ ಕರ್ಸೋದೊಂದು ಐತ್ಲ.
ಹ್ಮ್ ಅದು ಇದೆ.
ಈಗ ಮೊದ್ಲಿನ ಗತೆ ಏನೋ ನ್ಯೂಸ್ ಪೇಪರ್ನಾಗ ಆ್ಯಡ್ ಹಾಕ್ಬಿಟ್ವಿ, ಒಂದೆರಡು ಟಿ ವಿ ಒಳಗೆ ಬಿಟ್ಬಿಟ್ವಿ ಅಂತಂದ್ರೆ ಬರೋದಿಲ್ಲ ಅಂತ ನನಗೆ ಅನಿಸ್ತೈತಿ.
ಏನಾದರೂ ಡಿಫ್ರೆಂಟ್ ಆಗಿ ಮಿಕ್ಸ್ ಮಾಡಬೇಕು, ಪ್ರಮೋಷನ್ಸ್ ಮಾಡಬೇಕು.
ಹ್ಞೂ,
ಆ್ಯಂಡ್ ಆಲ್ಸೋ ವಾಯ್ಸ್ ಪ್ರಮೋಷನ್ ಏನೋ ಮಾಡ್ತಿದ್ಯಾ ಅಂದರೆ ಹೀರೋಯಿನ್ ಪರಿಚಯನೇ ಇಲ್ಲ ಇನ್ನೂ ನಮ್ಗೆ ಯಾರಿಗೂ, ನೀನು ಪರಿಚಯ ಮಾಡಿಸಿಲ್ಲ. ಸೊ ಅದೇನು ಡಿಫ್ರೆಂಟು?
ಅದೇ ಹೆಂಗೆ ಅನ್ನಿಸ್ತು?
ಅದೇ ಚೆನ್ನಾಗಿ ಅನ್ಸುತ್ತೆ. ಆಬ್ವಿಯಸ್ಲಿ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡುತ್ತೆ, ಯಾರಿರ್ಬೋದು ಏನಿರ್ಬೋದು ಅಂತ.
ಹಾಂ, ನನಗೇನು ಅನ್ನಿಸ್ತು, ಸಿನಿಮಾ ಸ್ಟೋರಿಗೂ ಸ್ವಲ್ಪ ಲಿಂಕ್ ಐತೆ ಅದು.
ಓಕೆ.
ಅಂದ್ರೆ ಸಿನಿಮಾದ ಸ್ಟೋರಿ ಅಂತ ಅವೇ ಏನಿಲ್ಲ ಅದು ಆ ಕಾನ್ಸೆಪ್ಟ್.
ಹ್ಮ್
ಸೊ ಇದನ್ನ ಒಂದು ಟೈಪ್ ಸಸ್ಪೆನ್ಸ್ ಫ್ಯಾಕ್ಟ್ರಿ ಇಟ್ಟು ಹೀರೋಯಿನ್ ವಾಯ್ಸ್ ಥ್ರೂನು ಜನರಿಗೆ ರೀಚ್ ಆಗೋಣ ಅಂತ ಹೇಳಿ.
ಪ್ರಮೋಟ್ ಮಾಡುವ. Okay, nice. ಈಗ ನೀನು ಇಷ್ಟೆಲ್ಲ ಹೇಳ್ದೆ, ಫಿಲಮ್ ಬಗ್ಗೆ ಹೇಳು, ಒಂದು ಲೈನ್ ಹೇಳು.
ಹಾಂ,
What is the ಮಾತೊಂದ ಹೇಳುವೆ ನೋಡಬೇಕು ಜನ ಥಿಯೇಟರ್ಗೆ ಹೋಗಿ ಅಂತ ಅಂದರೆ, ಗಿರಿಯವರಿದ್ದಾರೆ, ಪಿ ಡಿ ಅವರಿದ್ದಾರೆ, ಆಮೇಲೆ ಕಾರ್ತಿಕ್ ಪತ್ತರು, ಸ ಚೇತನ್ನು, I mean lot of elements ಇದೆ, ಹೌದು.
ಹ್ಞೂ ಹ್ಞೂ
But what is that one thing What is the basic story line ನಾವು ಹೋಗಬೇಕು ಅಂತ ಫ್ಯಾಮಿಲಿ ಜೊತೆ ಕೂತು ನೋಡುವಂಥ ಸಿನಿಮಾ ಅಂತ ಸಹ ಹೇಳಿದ್ಯಾ?
ಹೌದು, ಅದ ನಾವು ಹೇಳ್ದಂಗೆ Maatonda Heluve is a youthful family entertainer.
Nice.
ಈಗ ಒಂದು ಕಾಲೇಜ್ ಹುಡುಗ ಹುಡುಗಿ ಅಂತ ಹಿಡಿದು ಅವ್ರ ಅಪ್ಪ ಅಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರ್ಕೊಂಡು ಹೋಗಿ ಎಂಜಾಯ್ ಮಾಡಿ ಬರುವಂಥ story, all sort of feelings.
ಹ್ಮ್ ಹ್ಮ್ hmm Okay.
ಈಗ ಒನ್ ಪರ್ಟಿಕ್ಯುಲರ್ ಫೀಲಿಂಗ್ ಈ ಕಾಮಿಡಿನ ಅಂತಲ್ಲ, ಡ್ರಾಮಾನ ಅಂತಲ್ಲ, ಸೊ ಅವ್ರಿಗೆ ಎಲ್ಲಾನು ಒಂದೇನು ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರ್, ಒಂದೇನು ರಿಲ್ಯಾಕ್ಸೇಷನ್ ಫ್ಯಾಕ್ಟ್ರ್ ಅನ್ನೋದು ಇರ್ತೈತಲ್ಲ, ಅದು ಫಿಲ್ಮ್ ಒಳಗೆ ಸಿಗ್ತೈತಿ.
ಹ್ಮ್ ಹ್ಮ್ okay, Nice.
ಹಂಗೆ high on feelings. And Hubli Dharwad ಹುಡುಗ ಮೈಸೂರು ಹುಡುಗಿ ಸ್ಟೋರಿ ಇದು.
Hmm
It is not a regular love story, ಅಂದ್ರೆ ಒಂದು ರೆಗ್ಯುಲರ್ ಸುಮ್ಮ ಒಂದು ರೊಮ್ಯಾಂಟಿಕ್ ಫಿಲ್ಮ್ ಇದೆ ಅಂತ ಅನ್ನೋಕ್ಕಾಗೋದಿಲ್ಲ.
ಓಕೆ.
ಅಫ್ಕೋರ್ಸ್ ಇದನ್ನು ನಾ ಹೇಳತ್ತೀನಿ, ನಾಳೆ ಜನಾನು ಹೇಳ್ತಾರ ಅಂತ ಹೇಳಿ ನನ್ನ ಕಾನ್ಫಿಡೆನ್ಸ್ ಇದೆ.
ಹ್ಮ್
ಒಂದು ಮೈಸೂರಿಂತ್ರ ಹುಡುಗಿ ಹುಬ್ಳಿ ಧಾರವಾಡಕ್ಕೆ ಬಂದಾಗ ಈ ಹುಬ್ಳಿ ಧಾರವಾಡದ ಆರ್ ಜೆ ಏನು ಪ್ಯಾಚಪ್ ಸ್ಟೋರೀಸ್ ವಿತ್ ಮಯೂರ್ ಅಂತ ಹೇಳಿ ಶೋ ನಡೆಸ್ತಿರ್ತಾನ, ಅವ ಅವ್ನ ಲೈಫ್ ಒಳಗೆ ಸಿಂಗಲ್ ಆಗೇ ಇರ್ತಾನೆ.
ಹ್ಮ್ ಓಕೆ.
ಸೊ
ಯಾವಾಗ ಆಗ್ತೀಯಾ ಮಿಂಗಲ್?
ಹಾಂ, ಸಿಂಗಲ್ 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 ನೀನು ಯಾವಾಗ ಆಗ್ತೀಯ ಮಿಂಗಲ್ ನೋಡಿರ್ಬೋದು ನೀನು.
ಹೌದು.
ಅಕೀಲ್ ಬಂದ ಮೇಲೆ ಏನು ಟ್ವಿಸ್ಟ್ಸ್ ಟರ್ನ್ಸ್ ಆಗ್ತಾವ.
ಓಹೋ.
ಹಾಂ, ಆ್ಯಂಡ್ ಪ್ರತಿಯೊಬ್ಬರ ಲೈಫ್ ಒಳಗೂ ಅದೊಂದೇನು ಫಸ್ಟ್ ಲವ್ ಸ್ಟೋರಿ ಒಂದೇನು ಬ್ಲಾಸಮ್ ಆಗ ಆಗೋಕ್ಕಿಂತ ಮುಂಚೆ ಬಟರ್ಫ್ಲೈ ಫೇಸ್ ಅನ್ನೋದು ಇರ್ತೈತಿ.
ಹ್ಮ್ ಹ್ಮ್
ಸೊ ಅಷ್ಟು ಈಸಿಯಾಗಿ ಹೇಳ್ಕೊಳಕ್ ಆಗೋದಿಲ್ಲ.
ಹ್ಮ್
ಸೊ ಅದು ಹೇಳ್ಕೊಳ್ಳೋದು ಹೆಂಗೆ ಅಥವಾ ಹೆಂಗೆ ಹೇಳ್ಕೊತಾರ, ಮೈಸೂರು ಹುಡುಗಿ ಹುಬ್ಳಿ ಧಾರವಾಡ ಹುಡುಗಗೆ ಹೇಳ್ತಾಳೋ ಅಥವಾ ಹುಬ್ಳಿ ಧಾರವಾಡ ಹುಡುಗ ಮೈಸೂರು ಹುಡುಗಿಗೆ ಹೇಳ್ತಾಳೋ, ಅದ ಒಂದು ಮೇಜರ್ ಪಾಯಿಂಟ್.
ಹ್ಮ್ ಓಕೆ,
That is Maatonda Heluve.
Nice. So ಇದು ಎಲ್ಲದ್ರ ಸುತ್ತ ಸುತ್ತುವಂಥ ಸ್ಟೋರಿ.
ಹ್ಞೂ ಬಟ್ ಟ್ರ್ಯಾಕ್ ಬಿಟ್ಟು ಹೊರಗೆ ಬರೋದಿಲ್ಲ.
ನೈಸ್. ಹಾಂ,
ಆ ಒಂದು ಏನು ಸ್ಟೋರಿ ಲೈನಿಗೆ ಇರ್ತೈತೆ ಅದ ಅದಕ್ಕೆ ಅಟ್ಯಾಚ್ಡ್ ಇರ್ತೈತಿ.
ಓಕೆ.
ಈಗ ನಾವು ಸಪ್ರೇಟ್ ಟ್ರ್ಯಾಕ್ಸ್ ಅಂತೆಲ್ಲ ಮಾತಾಡ್ತೀವಿ, ಹಂಗೆ ಸಪ್ರೇಟ್ ಟ್ರ್ಯಾಕ್ಸ್ ಇಲ್ಲ ಯಾರ್ದು.
ಹ್ಮ್ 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 ಹ್ಮ್
ಎಲ್ಲರೂ ಸ್ಟೋರಿದೇನು ಚೌಕಟ್ಟೈತಿ ಅದ್ರೊಳಗನ ಬರ್ತಾರ, ಅದ್ರೊಳಗನ ಕ್ಯಾರೆಕ್ಟರ್ಸ್ ಪ್ಲೇ ಆಗ್ತದೆ.
ಹ್ಮ್ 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 ನೈಸ್.
ಹ್ಞೂ
ಸರ್, ಈ ಥರ ಬಟರ್ಫ್ಲೈಸ್ ಎಲ್ಲ ನಿಮಗೂ ಯಾವಾಗಾದ್ರೂ ಆಗಿದೆಯಾ? ಅವ್ನು ಅನ್ನಲ್ಲ ಈಗ ಅದು ಬಟರ್ಫ್ಲೈ ಮೂಮೆಂಟ್ ಅಂತ ಎಲ್ಲ.
ನಮ್ಗ ಆಗ್ತಾ ಇರುತ್ತೆ ಅದಕ್ಕೇನು.
ಹ್ಮ್
ಇನ್ನೂ ಆಗ್ತಾ ಇದೆ, ಈಗೂ ಆಗಾದತ್ತ ಹಂಗಂದ್ರೆ.
ಏ ಬಟರ್ಫ್ಲೈ ನಂತಾನೆ, ಬಟರ್ಫ್ಲೈ ನಂತಾನೆ ನಿಂದ ನಂಗೆ ಆಗ್ತಾ ಇರುತ್ತೆ.
ಆ
Wow, <laughs> I like this honesty
ಇದು ಕಥೆ ಆಯ್ತಲ್ಲ.
ಅಲ್ವಾ?
ಆಮ್ಲಜನಕ ಉಸಿರಾಡ ಬೇಡವಾ ನಾವು?
ಬಣ್ಣಗಳು ಕಾಣುತ್ತೆ, ನೋಡ್ಬೋದಷ್ಟೇ.
ಹಾ, ಕಣ್ಣು ಕಣ್ಣು ಕೊಟ್ಟಿದ್ದಾನೆ ದೇವರು, ಕಿವಿ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ ಸ್ಪರ್ಶಕ್ಕೆ, ನೋಡಕ್ಕೆ, ಕೇಳಿಸ್ಕೊಳಕ್ಕೆ. ನೀ ಏನು ಸುಮ್ಮನೆ ಕೂತ್ಕೊಳ್ಳ ಈಗ ನಾನು?
ಅಲ್ಲ ಸರ್, ನೀವು ಹೇಳ್ರಿ, ಈಗ ಯೂತ್ಫುಲ್ ಫ್ಯಾಮಿಲಿ ಎಂಟರ್ಟೈನರ್ ಒಳಗೆ ಆ್ಯಕ್ಟ್ ಮಾಡಿರಿ.
ಹಾಂ,
ಅಫ್ಕೋರ್ಸ್ ಸಿಂಧು ಪೂರಾ ಸ್ಟೋರಿ ಗೊತ್ತಿಲ್ಲ ಇವರಿಗೆ, ಅವರು is waiting to watch it in theatres.
ಹ್ಮ್ Hmm hmm
So ಹಾಗಾಗಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್ ಈಗ ಒಂದು ನ್ಯೂ ಕಮರ್ ಟೀಮ್ ಜೊತೆ?
ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್, ತುಂಬ ಖುಷಿ ಆಯಿತು. ನ್ಯೂ ಕಮರ್ ಅಂತ ಅನಿಸ್ಲಿಲ್ಲ.
ಹ್ಞೂ ಹ್ಞೂ
ಈ ಕೆಲಸ ಮಾಡಬೇಕಾದ್ರೆ ಕೆಲಸಕ್ಕೆ ಅಂತ ಬಿದ್ದಾಗ ನ್ಯೂ ಕಮರು ಓಲ್ಡ್ ಕಮರು ಅಂತ ಅನ್ಸಲ್ಲ,
ಹ್ಮ್ ಹ್ಮ್
ಹ್ಞೂ ಹಾಂ
ಕೆಲಸಗಾರ ಅಂತ ಅನ್ಸುತ್ತೆ.
ಹ್ಮ್
ಸೊ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ.
ಓಕೆ.
ನಮ್ಮ ಕೈಲಿ ಆಗಿನ ಕಾಲಕ್ಕೆ, ಆಗಿನ ಕಾಲ ಮಟ್ಟಕ್ಕೆ ತಕ್ಕನಾಗಿ ಏನು ಯೋಚನೆ ಮಾಡಿ ಸೀನ್ಗಳು ಮಾಡಬೇಕು, ಏನು ಯೋಚನೆ ಮಾಡಿ ಪರ್ಫಾರ್ಮೆನ್ಸ್ ಮಾಡಬೇಕು, ಅದನ್ನು ಮಾಡಿದ್ದೀವಿ.
ಹ್ಮ್
ಇವತ್ತಿಗೆ ಅಪ್ಡೇಟ್ ಆಗಿರ್ಬೋದು ನಾವು, ಬಟ್ ಅವತ್ತಿಗೆ ಆ ಕ್ಯಾರೆಕ್ಟರ್ಗೆ ಏನು ಮಾಡಬೇಕು, ಎಲ್ಲಿ ಒಬ್ಬ ಫ್ರೆಂಡ್ಗೆ ಹೇಗೆ ಸಪೋರ್ಟಿವ್ ಆಗಿ ನಿಂತ್ಕೋಬೇಕು, ಅದೆಲ್ಲ ಮಾಡಿದ್ದೀವಿ ಕ್ಯಾರೆಕ್ಟರ್ನಲ್ಲಿ.
ಹ್ಮ್
ಹ್ಞೂ
ಬಟ್ ಸಿನಿಮಾ ನೋಡೋರಿಗೆ ತುಂಬ ಖುಷಿ ಕೊಡುತ್ತೆ ಸಿನಿಮಾ.
ಹ್ಞೂ
ಹ್ಮ್
ಹೊಸಬ ಅಂತ ಅನ್ಸಿದ್ರು ಇಲ್ಲ, ನಮ್ಮ ನಮ್ಮಲ್ಲಿರೋನೊಬ್ಬ ಇವನು ಅಂತ ಅನ್ಸುತ್ತೆ ಆ್ಯಸ್ ಎ ಹೀರೋ.
ಹ್ಞೂ
ಹ್ಮ್ ಹ್ಮ್ ನೀವಿಬ್ರು ಇಲ್ಲೇ ಇದ್ದೀರಾ? ಸುಮ್ಮನೆ ಯಾವ್ದಾದ್ರು
ಇಲ್ಲೇ ಇದೀವಿ, ಕರೆಕ್ಟ್. ಏನು ಸತ್ಯ ಹೇಳಿದ್ರು ಗುರು, ಎಂಥ ಸತ್ಯ ಸಿಂಧು, ಇಬ್ರು ಇಲ್ಲೇ ಇದೀವಂತೆ.
ಜೊತೆಗೆ ಏನಪ್ಪಾ, ನೀವಿಬ್ರು ಕಾಂಬಿನೇಷನ್ ಅಲ್ಲಿ ಕಂಪ್ಲೀಟ್ ಮೂವಿಯಲ್ಲಿ ಒಂದಷ್ಟು ಒಳ್ಳೆ ಕಾಮಿಡಿ ಇದೆ ಅಂತ ಹೇಳಿದ್ರಿ.
ಹಾಂ ಹಾಂ
ಸುಮ್ಮನೆ ಏನಾದ್ರು ಒಂದೆರಡು ಲೈನ್ ಹೇಳಿ ಅಲ್ಲ.
ಹಾಂ
ಇಲ್ಲ, ಆ ಥರ ಸುಮಾರಿದೆ.
ಹ್ಮ್
ಭಾಳ ಅದಾವ.
ಇಂಟರ್ವ್ಯೂ ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ
ನಂಗೆ ನೀವು ಹೇಳ್ತಿದ್ರೇನೆ ಅಂದ್ರೆ I can imagine ಎಷ್ಟು ಮಜವಾಗಿ ಬಂದಿರ್ಬೋದು ಸೀನ್ಸ್ ಅಂತ. ಅದು with Giri sir, oh my god.
ಅದೇ ಇಂಟರ್ವ್ಯೂನಲ್ಲಿ ಒಂದು ಪ್ರಶ್ನೆ ಕೇಳ್ತೀವಿ ಸುಮ್ಮನೆ, ಕಾರಿಂದ ಕೀ ಕೀ ಕೀಕ್ ಅನ್ನೋ ಸೌಂಡ್ ಬರುತ್ತೆ, ಯಾಕೆ ಯಾಕಿರ್ಬೋದು ಸರ್?
ಹ್ಮ್ ಹಾಂ
ಯಾಕೆಂದರೆ ಕಾರಲ್ಲಿ ಕೂತಿರೋ ಹಾರ್ನ್ ನೋಡಿರ್ತಾರೆ, ಕೀ ಕೀ ಅದಕ್ಕೆ. ನಾನು ಇವನು ನಾನು ಇವನು ನೋಡಿದೆ ಇವನ್ನ,
ಸರ್ ಹಂಗಲ್ಲ ಅದು.
ಹಾಂ
ಏನು ಇದು ಬರ್ತಿದ್ಯಾ ಸರ್, ನೀವು ಹೇಳಿ ಸರ್, ಚೆನ್ನಾಗಿರ್ತದೆ ಹೇಳಿ ಸರ್, ತುಂಬ ಚೆನ್ನಾಗಿರ್ತದೆ. ಹೆಂಗೋ ಹೇಳಿದ್ದು ನಾನು ಅಂತ, ಬಟ್ ಅದು ಮಾಡಿದ್ಮೇಲೆ ಅದು ಚೆನ್ನಾಗೇ ಇತ್ತು.
ಸರ್ ಹಂಗಲ್ಲ ಅದು, ಸ್ವಲ್ಪ ಅದು key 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 correct.
ಹ್ಮ್
ಹಾಂ,
ಹ್ಮ್
Key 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 ಅಂತ ಯಾರು ಹೇಳ್ತಾರೆ ಅಂದ್ರೆ ಅದು ಕ್ವೆಶನ್ ಕೇಳ್ತಿರ್ತಾರೆ ಇವ್ರು.
ಹ್ಮ್
ಹೆಂಗಂತಂದ್ರೆ ಸಿಲ್ಲಿನೂ ಅನ್ಸ್ಬೇಕು, ಇವ್ರ ಕ್ಯಾರೆಕ್ಟರ್ ಹಂಗೆ ಕೇಳ್ತಿರ್ತಾರೆ. ಭಾಳ ಸಿಂಪಲ್ ಕ್ವೆಶನ್ ಕೇಳ್ತಿರ್ತಾರೆ, ಆನ್ಸರ್ ಮಾಡಕ್ಕೆ ಬರ್ತಿರೋದಿಲ್ಲ.
ಹ್ಮ್
ಕೀ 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 ಅಂತ ಯಾರು ಅಂತಾರ ಅಂತ ಕೇಳ್ತಾರ ಒಬ್ಬರು. ಅವ ಎಲ್ಲ ಎನಿಮಲ್ಸ್ದ ಹೆಸರು ಹೇಳ್ತಾನ ಸರ್, ಹಾವ, ಮುಂಗ್ಲಿ, then ಬೆಕ್ಕು ಅನ್ನುತ್ತೆ.
ಹ್ಮ್ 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 ಹ್ಮ್
ಯಾರು ಕೀ ಕಳ್ಕೊಂಡಿರ್ತಾರಲ್ವಾ ಅವರು ಕೀ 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 ಅಂತ ಹುಡುಕ್ತಾ ಇರ್ತಾರೆ.
ಸಿಲ್ಲಿ, ಹಾಂ ಅದೇನೇ ಕರೆಕ್ಟ್. ಇದಕ್ಕೆ ಯಾರು ನಗ್ತಾರೆ ಸರ್, ನೀವು ಮಾಡಿ ಸರ್, ನಾನು ಮಾಡಲ್ಲ,
ಹಾಂ ಓ
ನನಗಿಷ್ಟ ಇಲ್ಲ, ನಾನು ಮಾಡಲ್ಲ ಅಂತ ನಾನು.
ಹಾಂ
ಆಮೇಲೆ ಹಿಂಗೆ ಹೆಂಗೆ ಆರ್ಗ್ಯಾನಿಕ್ ಹೆಂಗೆ ಅಂತಂದ್ರೆ, ನಾನು ಇಂಟರ್ವ್ಯೂಗೆ ಬಂದಿರ್ತೀನಿ ಆಡಿಷನ್ ಕೊಡಾಕ.
ಹಾಂ ಹ್ಮ್
ಹಾಯ್ ಸರ್, ಮಯೂರ್ ಅಂತ ನನ್ನ ಹೆಸರು ರೀ.
ಹ್ಮ್
ಎಲ್ಲಿ ಮಯೂರ್ ಅಂತಂದರೆ ನವಿಲು, ಎಲ್ಲಿ ಗರಿನ ಇಲ್ಲ, ಹಚ್ಕೊಂಬರ್ತೀನಿ ರೀ ಹೋಗಿ.
ಹ್ಮ್ <laughs> Nice.
ಈ ಟೈಪ್.
It's very very nice.
ಚೆನ್ನಾಗಿದೆ, ಒಂಥರ ಚೈಲ್ಡಿಶ್ ಆಗಿ ಒಂಥರ ಅಡಲ್ಟ್ ಆಗಿ ಚೆನ್ನಾಗಿದೆ.
ಹಾಂ, <laughs> ಚೈಲ್ಡಿಶ್ ಆಗಿ ಅಡಲ್ಟ್ ಆಗಿ.